ಅಜಿತ.
ಅವರು ಸರ್ ಅಂದ್ರು ಈಗ ಒಂದ್ ಕೇಳ್ಬಿಟ್ರಿ, ಟೈಮ್ ಭಾಳ ಉಳಿದಿಲ್ಲ ಅಂದ್ರ. ಒಳ್ಳೆ ಕಲಾವಿದರು, ತಾವು ತಪ್ಪು ತಿಳಿಬಾರ್ದು. ಯಾಕಂದ್ರ ನಾವು ಸಣ್ಣ ಕಲಾವಿದರು, ನಮ್ಮನ್ನ ಇಲ್ಲಿ ಕರೆಸಿರಿ, ಏನಾದ್ರೂ ಹಾಡುವಂತ ಹಾಡು ಮಾತಾಡುವಂತ ಮಾತು ತಪ್ಪಬಹುದು. ತಾವೆಲ್ಲರೂ ಮನ್ನಿಸಿ, ಮಗನ ಹಿಂಗ ಮಗಳೇ ಹಿಂಗ್ ಮಾತಾಡ್ಯಾಳ, ಮಗಳೇ ಹಿಂಗ ಹಾಡ್ಯಾಳ ಅಂತ ತಿಳ್ಕೊಂಡು ತಾವೆಲ್ಲರೂ ಮನಸ್ಬೇಕಂತ ತಿಳ್ಕೊಂಡು ತಮ್ಮ ಎಲ್ಲರ ಪಾದಕ್ಕ ಇನ್ನೂ ನಮಸ್ಕಾರಗಳನ್ನ ಹೇಳ್ತಾ.
ಹೌದು.
ಅವರು ಸರ್ ಅಂದ್ರು ಬುಕ್ದಾಗೆ ಕೇಳ್ಬೇಕಂತ ಹಿಂಗೇನಿಲ್ಲ, ಸಿದ್ಧಾಟಿಗೆನ ಕೇಳ್ಬೇಕಂತ ಹಿಂಗೇನಿಲ್ಲ. ಬುಕ್ದಾಗ ಆದ್ರೆ ಬುಕ್ದಾಗ ಮಾಡ್ರಿ, ಸಿದ್ಧಾಟಿಗೆ ಆದ್ರೆ ಸಿದ್ಧಾಟಿಗೆ ಮಾಡ್ರಿ. ಒಟ್ಟು ಜನಕ್ಕೆ ತಿಳಿಯಣಬೇಕು, ತಿಳಿಬೇಕು. ಅವ್ರೆಲ್ಲಾರು ಕೂಡಿ ಹೌದು ಹೌದು ಅನ್ನುವಂಗ ಪ್ರಶ್ನೆ ಮಾಡಂತ ಹೇಳ್ಯಾರ.
ಹೌದಾ? ಹೋಗಿ ನೋಡಿದ್ರೆ ಖೂನ್ ಇರ್ಬೇಕು ಹೌದು.
ಅಂತೇಳಿ ಹೇಳ್ಯಾರ. ಅದಕ್ಕ ಒಳ್ಳೆಯ ವಿಷಯ, ಒಳ್ಳೆಯ ಮಾತ. ಇಲ್ಲಿ ನಾವೇನು ಕೇಳೋದಪ್ಪ ಅಂತ ಕೇಳಿದ್ರೆ,
ಏನ್ ಕೇಳಾರಂದ್ರಿ ಅಚ್ಚಿ ಕಡೆ ಮಾಸ್ತರಗ?
ಅಮೋಘ ಸಿದ್ದೇಶ್ವರ ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದೊಳಗ,
ಹೌದು.
ಪರಮಾತ್ಮನ ಕಡೆಯಿಂದ ಮರ್ತ್ಯ ಲೋಕದೊಳಗೆ ಇರ್ತಕ್ಕಂಥ ಮಾನವರು ಉದ್ಧಾರ ಮಾಡುವ ಸಲುವಾಗಿ ಮಳೆ ಕೀಲು ಬೆಳೆ ಕೀಲು ಬಂಜಿಗೆ ತೊಟ್ಟಲು ಬಡವುಗ ಬಾಕೆ ಹೋಮದ ಕಂಬಳ ನೇಮದ ಬೆಂತ ಪ್ರಸಾದ ಗಂಟ ಮುಂದೆ ನಂದಿ ಮ್ಯಾಗ ಹೆರ್ಕೊಂಡು ಹಿಂದೆ ತಂದೆನೊಬ್ಬನ ಕರ್ಕೊಂಡ.
ಹೌದು, ಸಂಗಾಟ ಬಾಡಿಗಾಡ ಬೈಲು ಭೂತಾಳ ಸಿದ್ದನ ಕರ್ಕೊಂಡ.
ಭೂತಾಳ ಸಿದ್ದನ ಕರ್ಕೊಂಡ. ಮೂರೂರು ಸೀಮಿ ಒಳಗೆ ಸಿದ್ದಾಪುರ ಜಾಲಗೇರಿ ಅರಕೇರಿ ಸೀಮಿ ಒಳಗೆ ನೆಲೆಯಾಗಿ ನಿಂತ.
ಹೌದು, ಮೂರೂರು ಮುಂಗಡ್ಯಾಗ.
ನಿಂದ್ರಕ್ಕಿಂತ ಮುಂಚಿತ ನನ್ನ ಗುರು ಬಾಂದಿನಿ ಬೆನ್ನ ಹತ್ತಿ ಬಂದಾನೋ ಇಲ್ಲ ಅಂತ ತಿಳ್ಕೊಂಡು ಸಿದ್ದಾಪುರ ಸೀಮೆಯಾಗ ಹೊಳ್ಳಿ ನಿಂತು ನೋಡಿದಾಗ ಮಕಣಾಪುರದೊಳಗೆ ಗುರು ಗೌರಿ ಸೋಮಲಿಂಗ ಮಾಯಾಗ ಹೋಗ್ಯಾನ.
ಹೌದು. ಹೌದು, ಮಾಯನಾದ ಕಾಲಕ್ಕೆ ಮಕಣಾಪುರ ಮಕಣಾಪುರ ತಾರ ಹೌದು.
ಕರೀತಾರ. ಅದಕ್ಕೆ ಮಾಯಾಗಿ ಹೋದ ಮ್ಯಾಲ ಅಮೋಘ ಸಿದ್ಧ ಬಂದು ಅರಿಕೇರಿ ಗುಡ್ಡದೊಳಗೆ ಮತ್ತೆ ಹೊರಳಿ ಹಗ್ಗ ಕೋಲಿಲ್ಲದೇನೆ, ಹಗ್ಗ ಕೋಲಿಲ್ಲದೇನೆ ಅಂತಲ್ಲೇ ಕಂಬಳಿ ನಿಂದಿರಿಸಿ 12 ವರ್ಷ ತಪಸ್ಸರಿ ಮಾಡ್ಯಾನ.
ಹೌದು. ಏ ಮಾಡ್ಯಾನಲ್ಲ ಅಮೋಘ ಸಿದ್ಧ.
12 ವರ್ಷ ತಪಸ್ಸರಿ ಮಾಡ್ಯಾನ, ತಮ್ಮೆಲ್ಲರಿಗೆ ಗೊತ್ತಿದ್ದ ಮಾತ.
ಹೌದು.
12 ವರ್ಷ ಅಮೋಘಸಿದ್ಧ ತಪಸ್ಸರಿ ಮಾಡುವಂತ ಸಮಯದೊಳಗ 12 ವರ್ಷದ ಒಳಗಡೆ ಒಬ್ಬ ಬಂದ ಅಮೋಘ ಸಿದ್ಧಗೆ ಯಾಕೆ ತಪಸ್ ಮಾಡಕತ್ತಿ ಅಂತ ಕೇಳ್ಯಾನ.
ಹಾ. ಹಾ, ಕೇಳ್ಯಾನ.
ಅಮೋಘ ಸಿದ್ಧ ಅವಾಗ ಏನ್ ಹೇಳಿದ?
ಏನ್ ಹೇಳ್ದ?
ಯಾವ ಬಂದ ಅಮೋಘ ಸಿದ್ಧ ಕೇಳಿದ.
ಹಾ, ಅಮೋಘ ಸಿದ್ಧ ಅವನಿಗೆ ಏನ್ ಹೇಳ್ದ? ಯಾವ ಬಂದು ಅಮೋಘ ಸಿದ್ಧ ಕೇಳ್ದ?
ಕೇಳಿದ 12 ವರ್ಷದ ಒಳಗಡೆ ಅನ್ನುವಂಥದ್ದು ನಮ್ಮ ಹಿರಿ ಕಲಾವಿದರಿಗೈತಿ.
ಹಾ.
ಅವರೆಲ್ಲರೂ ನಿಮ್ಮೆಲ್ಲರಿಗೆ ಮನ ಮುಟ್ಟುವಂಗ ಮುಂದಿನ ಪಾಳ್ಯದೊಳಗೆ ಈ ಉತ್ತರ ತಿಳಿಸ್ತಾರಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ಇನ್ನೂ ನಮಸ್ಕಾರಗಳನ್ನು ಹೇಳಿ ಚಾಲಂದ ಹಿರಿ ಕಲಾವಿದರಿಗೆ ಪಾಳ್ಯ ಕೊಡು.
ಹೇಳಿ. ಆಗಲಪ್ಪ ಆಗಲ. ಹಲೋ, ಮೈಕೋಳೆ ಹಸಲಿಟ್ರಿ.
ಕ್ಷೇತ್ರವಾಯಿತಯ್ಯ ನೀ ಮುಟ್ಟಿದ ಜಲವೇ ಪಾವನ ತೀರ್ಥವಾಯಿತಯ್ಯ.
ಹೌದು ಹೌದು.
ಸುಲಭ ಗುರು ಕೃಪೆಯಾಗು ಎಂಬಂತೆ ಈ ಹುಲ್ಲೋಳಿ ಗ್ರಾಮದೊಳಗ ಪಾದಿಟ್ಟ ಈ ಭೂಮಿಯನ್ನೇ ಪಾವನಗೊಳಿಸಿ ಇಲ್ಲಿರ್ತಕ್ಕಂಥ ಭಕ್ತರ ಹೊರೆಯೆಲ್ಲ ತನ್ನ ಮ್ಯಾಲ ಹೊತ್ತ ಭಕ್ತರ ಬಗಲಾಗಿ ಹಿಡಿದು ಹೊಳಿ ಹಾಯ್ಬೇಕಂತ ತಿಳ್ಕೊಂಡ ಈ ಗ್ರಾಮದೊಳಗ ನೆಲೆಯಾಗಿ ನಿಂತಿರ್ತಕ್ಕಂಥ ಹಾಲು ಸಿದ್ದೇಶ್ವರ ದಿವ್ಯ ಚರಣರ ಒಂದು ಕಂತು ಕೊಟ್ಟಿದ್ದ ಪ್ರಣಾಮಗಳನ್ನ ಹೇಳಿ.
ಎಂಬಂತೆ ಹೌದು. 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 ಹೌದಪ್ಪ ಹೌದು, ಹೇಳಿ ಹೇಳಿ.
ಈ ಹಾಲ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಜಡಸಿದ್ಧರ ಪದ್ಯವನ್ನು ಕೇಳಬೇಕಂತ ತಿಳ್ಕೊಂಡ ಆತುರ್ಭಾವದಿಂದ ಕೂಡಿರ್ತಕ್ಕಂಥ
ಹಾ, ಏನ್ ಮಾಡ್ಯಾರು? ಹಾ, ಎಲ್ಲಾ ಧರ್ಮದ ಎಲ್ಲಾ ಡೊಳ್ಳಿನ ಹಾಡಿಕೆ ಕಲಾಭಿಮಾನಿಗಳಿಗೆ
ಮತ್ತು ಮೇಲಾಗಿ ನನ್ನ ತಾಯಿ ಬಳಗಕ್ಕ ಮತ್ತು ತಂದೆ ಬಳಗಕ್ಕ ಅನಂತ ಕೋಟಿ ದಿನ ಪ್ರಣಾಮಗಳನ್ನು ಹೇಳಿ.
ಹೌದಪ್ಪ ಹೌದು, ಹೇಳಿ ಹೇಳಿ.
ಈ ಹಾಲಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಜಡಸಿದ್ಧರ ಪದ್ಯವನ್ನು ನಡೆಸಬೇಕಂತ ತಿಳ್ಕೊಂಡ ಹಿರಿಯ ಕಲಾವಿದರಾಗಿ ಈ ನಮ್ಮ ಕಾರ್ಯಕ್ರಮಕ್ಕ ನಿರ್ಣಾಯಕರಾಗಿ ಬಂದಿರತಕ್ಕಂಥ
ಹೌದು, ಎರಡು ಹಾ, ಯಾರಿಪ್ಪ ಇವರು?
ಹಿರಿ ಕಲಾವಿದರು, ತತ್ವಜ್ಞಾನಿಗಳ, ಅನುಭಾವಿಗಳು, ಪುರಾಣ ಪಂಡಿತರು, ಶಾಸ್ತ್ರ ತಜ್ಞರಾಗಿರ್ತಕ್ಕಂಥವ್ರು.
ಹೌದು, ಪುರಾಣ ಪಂಡಿತರು, ಹೌದು.
ನಮ್ಮ ರಾಜಾಪುರದ ರಾಮಣ್ಣ ಗುರುಗಳಿಗೆ ಕೂಡ ನನ್ನ ಸಣ್ಣ ಸಂಘದ ವತಿಯಿಂದ ಅನಂತಕೋಟಿ ಪ್ರಣಾಮಗಳನ್ನು ಹೇಳಿ ಇನ್ನು ನಮ್ಮ ಜೊತೆಯಲ್ಲಿ ಹಾಡಲು ಬಂದಿರತಕ್ಕಂಥ ವಿಜಯಪುರ ಜಿಲ್ಲಾ ನೂತನ್ ಕೋಲಾರ ತಾಲೂಕು ಸುಕ್ಷೇತ್ರ ಕಲಬುರಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಸಂಘಕ್ಕೂ ಕೂಡ ನಮ್ಮ ತಂಗಿ ಮ್ಯಾಲಿನ ವತಿಯಿಂದ ಅಕ್ಕನ ಮ್ಯಾಲಿಗೆ ಕೂಡ ಅನಂತಕೋಟಿ ದಿನ ಪ್ರಣಾಮಗಳನ್ನು ಹೇಳಿ.
ಹೇಳಿ ಹೇಳಿ. ಹಾ, ಹೌದಪ್ಪ, ಹೌದು, ಹೇಳಿ.
ಇದು ಹುಲ್ಲೋಳಿ ನಾವು ಬಂದಿದ್ದೀಗ.
ಹುಲ್ಲೋಳಿ,
ಇದು ಹುಲ್ಲೋಳಿ,
ಹುಲ್ಲೋಳಿ ಮಾನ್ಯ ಹೋಗಿದ್ಯಾವದ, ಅದು ಕಲ್ಲೋಳಿ.
ಇದು ಈ ಹುಲ್ಲೋಳಿ ಗ್ರಾಮದೊಳಗೆ ಹಾಲು ಸಿದ್ದೇಶ್ವರ ಹೆಸರು ಹಾಲು ಸಿದ್ದೇಶ್ವರ ಯಾಕಾಯ್ತು, ಇಲ್ಲಿ ಯಾಕೆ ಬಂದು ನೆನದ ಅನ್ನೋದು ಒಂದು ಮಾತು ಹೇಳ್ದೈತಿ.
ಹಾ,
ಶಾರ್ಟ್ ಕಟ್ನ್ಯಾಗ ಹೆಂಗ ಕೇಳು.
ಹಾ, ಹೆಂಗ್ರೀಪ? ಗಾಪ್ರಿ ಗಾಪ್ರಿ ಎಲ್ಲ.
ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕದಾಗ,
ಹಾ, ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ್ಯಾಗ,
ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕದಾಗ ನೀರು ಬೇಡಿದ್ರ ಹಾಲು ಕೊಡುವಂತ ಜನ ಎಲ್ಲೈತಿಪ್ಪ ಅಂದ್ರೆ ಈ ಹುಲ್ಲೋಳಿ ಗ್ರಾಮದೊಳಗ ಐತೆ ತಿಳ್ಕೊ ಸಬದ ಕೈ ಎತ್ತಿ ಹೇಳ್ತೀನಿ ಮಾತಾ.
ಹೌದಾ?
ನಮಗ ಗೊತ್ತಾಗೈತಿ, ಯಾಕಂದ್ರ ಊಟಕ್ಕೆ ಕೂತಾಗ ನೀರು ಬೇಡಿದ್ರೆ ನಮಗೆ ಈ ಊರಾಗ ಹಾಲು ಕೊಟ್ಟಾರ.
ಹೌದು ಹೌದು. ಏ ಹಾ,
ಅದಕ್ಕೆ ನಿಮ್ಮ ಭಕ್ತಿಗೆ ಮೆಚ್ಚಿ ಇಲ್ಲಿ ಹಾಲು ಸಿದ್ದೇಶ್ವರ ಬಂದು ನೆನೆದಾನ. ಇದು ನಿಮ್ಮನ್ನ ಪುಣ್ಯ ಅಂತ ತಿಳ್ಕೊಂಡು ಈ ಜಗತ್ತದೊಳಗ ನಾವು ನೀವು ಕೂಡಿ ಇಲ್ಲಿ ಬಾಳಿ ಬದುಕುದೈತಮ್ಮ.
ಹೌದಪ್ಪ, ಹೌದು. ಈ ಹುಡುಗ ಹಾಲು ಕುಡಿ ಅಂದ್ರೆ ಇವ ಹಾಲು ಅಲ್ರಿ, ಖಾರ್ಬೇಳಿ ಕುಡಿ ಅಂತ ಕೊರ್ಸಲಿ.
ಅದಕ್ಕೆ ಇಂಥ ಜಾಗಕ್ಕೆ ನಾವು ಬಂದೇವಂದ್ರ ಸುಕೃತಾಚ ಜೋಡಿ ಮನೋಣಿ ವಿಠಲ ಉಡಿ ಅಂದಾರ.
ಹೌದು ಹೌದು,
ನಮ್ಮ ದರ್ಶನ ನಿಮಗ, ನಿಮ್ಮ ದರ್ಶನ ನಮಗ. ನಮ್ಮ ಆಗ್ಬೇಕಾಗಿತ್ತಂದ್ರ ನಮ್ಮದು ನಿಮ್ಮದು ಹಿಂದಿನ ಜನ್ಮದ ಏನಾದ್ರೂ ಪುಣ್ಯ ಉಳಿದಿತ್ತಂದ್ರ ಈ ಜನ್ಮದಾಗ ಸಿಗ್ತೈತಿ.
ಆಗ್ಬೇಕಾದ್ರ ಹೌದು, ಏ ಸಿಗ್ತದಲ್ಲ.
ಅದಕ್ಕೆ ನಮ್ಮ ದರ್ಶನ ನಿಮಗ, ನಿಮ್ಮ ದರ್ಶನ ನಮಗಾಗೈತಿ. ನಾವು ಎಲ್ಲಿ ಇಂಡಿ ತಾಲೂಕು ಯಾವ ಚಡಚಣ ತಾಲೂಕು ಹಲ್ಸಂಗಿ ಅವರು ನಮ್ಮ ಮ್ಯಾಗ ಪ್ರೇಮ ಇಟ್ಟು ನೀವು ಇಲ್ಲಿ ಕರ್ಸಿರಂದ್ರ ಈ ತಾಯಿ ತಂದೆ ಋಣ ನನಗೆ ಎಷ್ಟು ಪ್ರಯತ್ನ ಬರ್ತೈತಿ ನೋಡು, ಹೊತ್ತೊಂಡು ತಕ ನಿಮಗ ನಾ ಎಟ್ಟ ಕಲ್ಸಿರಿ ನನಗೆ ನೀವು ಕಲ್ಸಿರಿ ನೋಡು, ಅಟ್ಟು ನಿಮಗೆ ತಿಳಿಸುವಂತ ಪ್ರಯತ್ನ ನಮ್ಮ ತಂಗಿ ನಾನು ಕೂಡಿ ಮಾಡ್ತೇವೆ ತಿಳ್ಕೊಂಡ ತಮ್ಮೆಲ್ಲರ ಪಾದಕ್ಕ ಕಾಲು ಹಿಡ್ಕೋದಾಗುದಿಲ್ಲ.
ಹೌದು ಹೌದು. ಹಾ,
ಬಹಳ ಮಂದಿ ಕೂಡಿರಿ, ಪ್ರತಿಯೊಬ್ಬ ಪಾದವ ಇದೆ ದೈವದ ಪಾದವೇ ಅಂತ ತಿಳಿದು ಈ ಮೈಕ್ ಒಂದ್ಸಲ ನಮಸ್ಕಾರಗಳನ್ನು ಹೇಳಿ ನಾನು ಭಾಳ ಮಾತಾಡಂಗಿಲ್ಲ, ಮಾತಾಡೋ ಪರ್ಮಿಷನ್ ನಮಗೆ ಕೊಟ್ಟಿಲ್ಲ.
ಹೇಳಿ ಹೇಳಿ.
ಈಗ ಒಂದು ಚಾಲ್ ಹಾಡಿ ಮಗಳು ನಮ್ಮ ಅಕ್ಕನ ಮೇಲೆ ಅವ್ರಿಗೆ ಪಳೆ ಹೋಗೈತಿ, ಅವ್ರು ಮುಂದೆ ಯಾವ ರೀತಿ ಹಾಡಿ ಯಾವ ರೀತಿ ಮಾತಾಡಿ ಯಾವ ರೀತಿ ಪ್ರಶ್ನೆ ಮಾಡ್ತಾರೆ ನೋಡು, ಆ ರೀತಿ ನಾವು ಮಾಡ್ತೇವೆ ತಿಳ್ಕೊಂಡ ಈ ಕಮಿಟಿಯ ನಿರ್ಣಯನ ನಾವು ಕೊನೆ ನಿರ್ಣಯ ಹೇಳ್ಯಾರ.
ಹೌದು
ಅವ್ರ ಮಾತು ಮೀರ್ಲಾರ್ದಂಗ ಅವ್ರ ಮಕ್ಕಳಾಗಿ ಹೊತ್ತೊಡುತ್ತ ಕಾರ್ಯಕ್ರಮ ನಡೆಸ್ತೇವೆ ತಿಳ್ಕೊಂಡು ತಮ್ಮೆಲ್ಲರ ಪಾದಕ್ಕೆ ಹಣಿ ಹಚ್ಚಿ ಈಗ ಒಂದು ಚಾಲ್ ಹಾಡಿ ಹಿರಿ ಕಲಾವಿದರಿಗೆ ಪಾಳೆ ಕೊಡು.
ಹೌದು, ಓಕೆ. ಹಾ, ಘರ್ಷಣೆ ಒಯ್ಯತ್ತಾರ ಅವರು.